ರಾಷ್ಟ್ರೀಯ ವಿಜ್ಞಾನ ದಿನದ ಪ್ರಯುಕ್ತ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಕೊಟ್ಟಿಗೆಹಾರ, ಜಿಲ್ಲಾ ವಿಜ್ಞಾನ ಕೇಂದ್ರ Karnataka ರಾಜ್ಯ ವಿಜ್ಞಾನ ಪರಿಷತ್ತು ಜಿಲ್ಲಾ ಘಟಕ Chikmagalur ಸಹಯೋಗದಲ್ಲಿ ಪಕ್ಷಿತಜ್ಞ ಡಾಕ್ಟರ್ ಸಲೀಂ ಅಲಿ ಅವರ ಜೀವನಾಧಾರಿತ ಸಲೀಂ ಅಲಿ ಪಕ್ಷಿಲೋಕದ ಬೆರಗು ನಾಟಕ ಪ್ರದರ್ಶನವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು.
ನಮಸ್ಕಾರ ನಮಸ್ಕಾರ. ಓ ವೇಣುಗೋಪಾಲ್, ಹಾ ಹೇಳಪ್ಪ ಹೇಳ. ಓ ಮಗಳ ಮದುವೆನಾ? ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಿ. ಪ್ರಯತ್ನ ಮಾಡ್ತೇನೆ, ಪ್ರಯತ್ನ ಮಾಡ್ತೇನೆ. ಹಾ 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 ಹಾ, ಒಳ್ಳೇದು. ನಮಸ್ಕಾರ ನಮಸ್ಕಾರ. ಬೆಳಿಗ್ಗೆ ಬೆಳಗ್ಗೆನೆ ನಿದ್ದೆ ಮಾಡಕ್ ಶುರು ಮಾಡಿಬಿಟ್ಟಿದ್ದೀನಲ್ಲ. ಓ, ವಯಸ್ಸಾಯ್ತಲ್ಲ, ಮನಸ್ಸಿಗೇನೋ ಉತ್ಸಾಹ ಅನಿಸುತ್ತೆ.
ಗಣ್ಯರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಾಗೂ ಸಮೃದ್ಧ ಸಮಾಜದ ನಿರ್ಮಾಣಕ್ಕಾಗಿ ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳೋಣ.
ಜಿಲ್ಲಾ ವಿಜ್ಞಾನ ಕೇಂದ್ರದ ಅಧ್ಯಕ್ಷರಾದ ಸತ್ಯನಾರಾಯಣ ಅವರು ಮಾತನಾಡಿ, ಫೆಬ್ರವರಿ 28ನೇ ದಿನಾಂಕವನ್ನು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸಲಾಗುತ್ತದೆ. ವಿಜ್ಞಾನ ಹಾಗೂ ನಮ್ಮ ಜೀವನದಲ್ಲಿ ಅದರ ಮಹತ್ವದ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವುದು ರಾಷ್ಟ್ರೀಯ ವಿಜ್ಞಾನ ದಿನ ಆಚರಣೆಯ ಉದ್ದೇಶವಾಗಿದೆ ಎಂದು ಹೇಳಿದರು.
ನಾವು ಈ ದಿನ ಆನ್ಲೈನ್ ಕ್ವಿಝನ್ನು ಈಗ ಒಂದು 3 ವರ್ಷದಿಂದ ಮಾಡ್ತಾ ಇದ್ದೀವಿ. ಆ ಕ್ವಿಝ್ಗೆ ಸಾವಿರಾರು ಜನ ವಿದ್ಯಾರ್ಥಿಗಳು ಭಾಗವಹಿಸಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಅದರಲ್ಲಿ ವಿಜೇತರಾದ ವಿದ್ಯಾರ್ಥಿಗಳು ಈ ದಿನ ಆಗಮಿಸಿದ್ದಾರೆ. ಅವರಿಗೆ ಬಹುಮಾನದ ಪ್ರಾಯೋಜಕರಾಗಿ JCI ಸಂಸ್ಥೆಯವರು ಮುಂದೆ ಬಂದಿದ್ದಾರೆ. ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈ ದಿನ ಬರೀ ಇದೊಂದೇ ಕಾರ್ಯಕ್ರಮ ಬೇಡ, ಏನಾದರೂ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡೋಣ ಅಂದ ತಕ್ಷಣ ನಮಗೆ ನೆನಪಿಗೆ ಬಂದಿದ್ದು ಈ ನಾಟಕ, ವಿಜ್ಞಾನ ನಾಟಕ. ಇದೊಂದು ಹೊಸ ಪ್ರಯೋಗ, ತುಂಬ ಚೆನ್ನಾಗಿರುತ್ತೆ, ಮಾಡೋಣ ಅಂದಾಗ ನಮಗೆ ಸಂಪೂರ್ಣ ಸಾಥ್ ಕೊಟ್ಟಿದ್ದು ಡಾಕ್ಟರ್ ರಮೇಶ್ ಅವರು. KP Poornachandra Tejasvi ಪ್ರತಿಷ್ಠಾನದ ಮೆಂಬರ್ ಸೆಕ್ರೆಟರಿ ಆದಂಥ ರಮೇಶ್ ಅವರು ಖಂಡಿತವಾಗಿಯೂ ಇದಿಷ್ಟು ಜವಾಬ್ದಾರಿಯನ್ನು ನಾವೇ ಹೊರ್ತೀವಿ, ಇದರ ರೂವಾರಿ ನಾವೇ ಆಗ್ತೀವಿ, ನಾವೇ ಮಾಡ್ತೀವಿ ಈ ಕಾರ್ಯಕ್ರಮವನ್ನು, ನೀವು ನಮ್ಮ ಜೊತೆಗಿರಿ ಅಂತೇಳಿ ಈ ಕಾರ್ಯಕ್ರಮ ಆಯೋಜನೆಗೊಂಡಿದೆ.
ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರದೀಪ್ ಕೆಂಜಿಗೆ ಅವರು ಮಾತನಾಡಿ, ಪಕ್ಷಿಲೋಕದ ತಿಳುವಳಿಕೆ ಬಗ್ಗೆ ಸಲೀಂ ಅಲಿ ಅವರ ಕೊಡುಗೆ ಅಪಾರ. ಭಾರತ ಕಂಡ ಅತ್ಯುತ್ತಮ ಪಕ್ಷಿ ತಜ್ಞ ಈ ಸಲೀಂ ಅಲಿ ಅವರ ಜೀವನ ಚರಿತ್ರೆ ಕುರಿತು ಈ ನಾಟಕ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಸೊ ಅಫ್ಕೋರ್ಸ್ ನೀವು ಯಾರು ಏನೇ ಮಾಡಿದ್ರು ಸಲೀಂ ಅಲಿನೇ ರೆಫರೆನ್ಸು. ಅದು ನಮ್ಮ ಕನ್ನಡದಲ್ಲಿ ಬರಿಬೇಕಾದ್ರೆ ಒಂದು ಮಾತು ಹೇಳಿದ್ರು, ನಾನು ಅಪ್ಪಿ ತಪ್ಪಿ ಸಮೇತ ಒಂದು ಹೆಚ್ಚಿಗೆ ವರ್ಡು ಬರೆಯಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮಾರಾಯ. ಆ ಸಲೀಂ ಅಲಿ ಏನು ಬರೆದಿದ್ದಾನೆ ಅದಕ್ಕಿಂತ ಒಂದು ವರ್ಡ್ ಕಡಿಮೆನೂ ಬರೆಯಂಗಿಲ್ಲ, ಒಂದು ವರ್ಡ್ ಹೆಚ್ಚಿಗೆನೂ ಬರೆಯಂಗಿಲ್ಲ. ಯಾಕೆ ಅಂದ್ರೆ ಅಷ್ಟೊಂದು ಕರಾರುವಕ್ವಾದ ವೀಕ್ಷಣೆ ನಮ್ಮ ಕೈಲೂ ಸಾಧ್ಯ ಇಲ್ಲ, ಯಾರ ಕೈಲೂ ಸಾಧ್ಯ ಇಲ್ಲ. ಹಾಗಾಗಿ ಫಸ್ಟಿಗೆ ನಾನೇ ನನ್ನ ಭಾಷೆಯಲ್ಲಿ ಬರೆಯೋಣ ಅಂತ ಟ್ರೈ ಮಾಡಿದೆ. ಅದಕ್ಕೆ ಸಬ್ ಟೈಟ್ಲ್ ಎಲ್ಲ ಕೊಡಬೇಕಲ್ಲ ಪಕ್ಷಿಗಳಿಗೆ, ಪಕ್ಷಿಗಳ ಬಗ್ಗೆ ಬರಿಬೇಕಾದ್ರೆ. ಕೊನೆಗೆ ಸೋತ್ಬಿಟ್ಟು ಅವ್ರು ಏನು ಬರೆದಿದ್ದಾರೆ ಅದನ್ನ ತದ್ವತ್ತಾಗಿ ಕನ್ನಡಕ್ಕೆ ಬರೆದ್ಬಿಟ್ಟಿದ್ದೀನಿ. ಅಷ್ಟು ಆಪ್ಟಾಗಿ, ಅಷ್ಟೊಂದು ಸೂಕ್ತವಾಗಿ ಬೇರೆ ಏನೂ ನಾನು ಬರೆಯಲಾರೆ ಅಂತ ಅಂದರು.
Karnataka ರಾಜ್ಯ ವಿಜ್ಞಾನ ಪರಿಷತ್ತು ಜಿಲ್ಲಾ ವಿಜ್ಞಾನ ಕೇಂದ್ರ ನಾವು ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಒಂದು ಕ್ವಿಜ್ ಕಾರ್ಯಕ್ರಮದ ಮೂಲಕನೋ ಅಥವಾ ಪವಾಡ ರಹಸ್ಯ ಬಯಲು ಈ ತರದ ಕಾರ್ಯಕ್ರಮನೋ ಈ ತರದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೆಲ್ಲವೂ ಕೂಡ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರನ್ನ ಕೇಂದ್ರೀಕರಣಗೊಳಿಸ್ಕೊಂಡು ಮಾಡ್ತಾ ಇದ್ದೀವಿ ನಾವು. ಆದ್ರೆ ಯಾಕೆ ಸಾರ್ವಜನಿಕವಾಗಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ದಿವಸ ಮಾಡಬಾರ್ದು ಅಂತೇಳಿ ನಮ್ಮ ಮನಸ್ಸಿಗೆ ಬಂದಂತ ಸಂದರ್ಭದಲ್ಲಿ ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದು ಮತ್ತು ಸಲಹೆ ನೀಡಿದ್ದು ಡಾಕ್ಟರ್ ಸಿ ರಮೇಶ್ ಅವರು.
ರಾಷ್ಟ್ರ ವಿಜ್ಞಾನ ದಿನದ ಪ್ರಯುಕ್ತ ನಡೆದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಜೆಸಿಐ Chikmagalur ಮಲ್ನಾಡ್ ವತಿಯಿಂದ ಪ್ರಶಸ್ತಿ ವಿತರಿಸಲಾಯಿತು.
ಶಾಲೆಗಳಿಗೆ ತಲುಪಿಸಲಾಗುತ್ತೆ. ಸಮಾಧಾನಕರ ಬಹುಮಾನಗಳನ್ನು 6 ವಿದ್ಯಾರ್ಥಿಗಳಿಗೆ ನೀಡಲಾಗಿದೆ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಎಎನ್ ಮಹೇಶ್, ತ್ಯಾಗರಾಜು, ಟಿಜಿಕೆ ಅರಸ್, ಕೇಂದ್ರದ ಪದಾಧಿಕಾರಿಗಳಾದ ಶ್ರೀ ನೀಲಕಂಠಪ್ಪ ಕೆಜಿ, ಶ್ರೀ ನೀಲಕಂಠಪ್ಪ ಎಚ್ಎಂ, ಸದಾಶಿವಮೂರ್ತಿ, ಪ್ರಕಾಶ್, ಜೆಸಿಐ Chikmagalur ಮಲ್ನಾಡ್ ಅಧ್ಯಕ್ಷೆ ಪುಷ್ಪಾ ವಿಜಯಕುಮಾರ್ ಉಪಸ್ಥಿತರಿದ್ದರು.